Hi friends, good morning. ಇದು ಶಿವಮೊಗ್ಗದಲ್ಲಿ ಸೆಕೆಂಡ್ ಡೇ. ನಾವು ಸಕ್ಕರೆ ಬೈಲು ಪಕ್ಕದಲ್ಲೇ ಒಂದು ರೆಸಾರ್ಟ್ನ ತೊಗೊಂಡಿದ್ವಿ, ಅಲ್ಲಿದ್ದೀವಿ. ಇನ್ನು ಇಲ್ಲಿ ಬೆಳಗ್ಗೆ ಟೈಮ್ನಲ್ಲಿ ಆನೆಗಳು ಈ ಥರ ಹೋಗ್ತಾ ಇದ್ರೆ ನೋಡೋಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಧೀರು ಚಿನಿಮಾ ಅಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ನಾವು ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ನೋಡ್ತೀವಿ ಅನ್ನುವುದಕ್ಕೆ ಒಂದು ಉದಾಹರಣೆ ತೋರಿಸ್ತೀನಿ ನೋಡಿ. ಅವ್ರನ್ನ ನೋಡಿ ನಾವು ಕೂಡ ಇನ್ಸ್ಪೈರ್ ಆದ್ವಿ. ಫ್ರೆಂಡ್ಸ್, ನಮಗೆ ಚಿಕ್ಕಮಂಗ್ಳೂರಲ್ಲಿ ಒಬ್ರು ಗೊತ್ತಿದ್ದಾರೆ ಅಂತ ಹೇಳಿದ್ನಲ್ವಾ, ಈಗ ಅವ್ರ ಮನೆಗೆ ಬಂದಿದ್ದೀವಿ. ಹಾಯ್ ಅನಿಲ್ ಅವರೇ, ಹೇಗಿದ್ದೀರಾ?
ಹಾಯ್ ಹಾಯ್, ನಮಸ್ತೆ, ಬನ್ನಿ ಮಧುರಾ.
ನಮಸ್ತೆ. ನಮಸ್ತೆ.
ಶುಭ ಅವರೇ, ತುಂಬಾ ಖುಷಿ ಆಯ್ತು, ಕೂತ್ಕೊಳ್ಳಿ.
ನಮಗೂ ಅಷ್ಟೇ. ಹೇಗಿದ್ದೀರಾ ನೀವು?
ಸೂಪರ್.
ಇವರು ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಳ್ಳೆ ಜಾಬ್ನಲ್ಲಿದ್ದರು. ಅಂಥವರು ಅದನ್ನು ಬಿಟ್ಬಿಟ್ಟು ತಮಗೆ ಇಷ್ಟವಾದಂತಹ ಕೆಲಸನ ಮಾಡಬೇಕು ಅಂತ ಹೇಳಿ ಮನೆಯಿಂದಲೇ ಒಂದು ಚಿಕ್ಕ ಪ್ರಯತ್ನನ ಮಾಡಿದ್ರು. ಅದೇ ಇವಾಗ ಒಂದು ದೊಡ್ಡ ಫ್ಯಾಕ್ಟ್ರಿ ಆಗಿದೆ. ಇನ್ನೊಂದೇನು ಗೊತ್ತಾ, ನಮ್ಮ ಮಕ್ಕಳಿಗೂ ಕೂಡ ಅವ್ರ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ನೋಡಿರ್ತೀರಾ, ಕೆಲವೊಂದು ವ್ಲಾಗ್ಗಳಲ್ಲಿ ನಾನು ತೋರಿಸಿದ್ದೀನಿ. ಇಂಥವ್ರ ಸ್ಟೋರಿಗಳೆಲ್ಲ ಕೇಳಿದಾಗ ಒಳ್ಳೆ ಇನ್ಸ್ಪಿರೇಷನ್ ಸಿಗುತ್ತೆ. ನಿಮಗೂ ಒಂದು ಇನ್ಫಾರ್ಮೇಶನ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಇನ್ನು ನಮಗೆ ನಮ್ಮ ವೀವರ್ಸ್ಗೆ ನಿಮ್ಮ ಮಿಲೆಕ್ಸ್ ಫ್ಯಾಕ್ಟ್ರಿನ ತೋರಿಸ್ತೀರಾ?
ಖಂಡಿತ ಮೇಡಮ್, ಬನ್ನಿ ಹೋಗೋಣ.
ಹೋಗೋಣವಾ?
ಖಂಡಿತ ಬನ್ನಿ. ನೀವು ಬಹಳಷ್ಟು ದಿನದಿಂದ ನಮಗೆ ಫೋನ್ ಮಾಡಿದಾಗೆಲ್ಲ ಬರಬೇಕು ಅಂತ ಹೇಳ್ತಾ ನಾವು ಕರೀತಾ ಇದ್ವಿ.
ಹ್ಞೂ ಹೌದು, ನಾವು ತುಂಬ ಅನ್ಕೊಳ್ತಾ ಇದ್ವಿ ಟೈಮ್ ಸಿಕ್ಕಾಗ ಹೋಗಿ ಬರೋಣ ಅಂತ.
ಹಾಂ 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 ನೋಡಿ,
ಸೊ ಇವತ್ತು ಟೈಮ್ ಸಿಕ್ಕಿರೋದ್ರಿಂದ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೇ ಬಿಟ್ವಿ.
ಒಳ್ಳೆ ಕೆಲಸ ಮಾಡಿದ್ರಿ. ಬನ್ನಿ, ನಮ್ಮ ಮಿಲೆಕ್ಸ್ ಫ್ಯಾಕ್ಟ್ರಿಗೆ ತೋರಿಸ್ತೀವಿ ಹೇಗಿದೆ ಅಂತೇಳಿ.
ಓಕೆ
ಸೊ ಇದು ನಮ್ಮ ಪ್ರೊಡಕ್ಷನ್ ಯೂನಿಟ್.
ಓಕೆ.
ಇಲ್ಲಿ ಇವತ್ತು ಮಿಲ್ಲೆಕ್ಸ್ ಚೂರ್ಣಂ ಮತ್ತೆ ಮಿಲ್ಲೆಕ್ಸ್ ಮದರ್ ರೂಟ್ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ.
ಓ, ಎರಡು ಮಾಡ್ತಾ ಇದ್ದಾರಾ?
ಹಾ, ಆಗ್ತಾ ಇದೆ. ಇದು ಯೂನಿಟ್ ಒನ್, ಆ ಕಡೆ ಯೂನಿಟ್ ಟು, ಎರಡು ಯೂನಿಟ್ ಇದೆ.
ಹಾಂ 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 ಓಕೆ.
ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ, ಅಲ್ಲಿ ಕ್ಲೀನಿಂಗು, ಧಾನ್ಯಗಳನ್ನ ತೊಳೆಯೋದು, ಈ ಕೆಲಸ ಎಲ್ಲ ಆಗುತ್ತೆ.
ಹಾಂ
ಇಲ್ಲಿ ತೋರಿಸ್ತೀವಿ ಬನ್ನಿ.
ಅನಿಲ್ ಅವರೇ, ನಿಮಗೆ ಈ ಮಿಲೆಕ್ಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಗೆ ಅನ್ನಿಸ್ತು? ಈ ಐಡಿಯಾ ಹೇಗೆ ಬಂತು ನಿಮಗೆ?
ನೋಡಿ, ನಾನು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸಿಟಿನಲ್ಲೇ ಇದ್ದವನು, ಇತ್ತೀಚೆಗಷ್ಟೇ ಇಲ್ಲಿಗೆ ಬಂದಿದ್ದು. ನಮ್ಮ ಸಿಟಿಯ ಲೈಫ್ ಅಂದರೆ ಒಂದು ಹೇಗಿರುತ್ತೆ ಅಂತ ಹೇಳಿದ್ರೆ ತುಂಬ ಬ್ಯುಸಿ ಸ್ಕೆಡ್ಯೂಲ್. ಅದ್ರ ಜೊತೆಗೆ ನಮ್ಗೆ ಬೇಕಾದಂಥ ನ್ಯೂಟ್ರಿಷನ್ನು ಆ ಸಿಟಿ ಎಸ್ಪೆ ಸಿಟಿ ಇರ್ಬೋದು, ನಮ್ಮ ಹಳ್ಳಿ ಜನರಿಗಿರ್ಬೋದು, ಆಹಾರದ ಮುಖೇನ ಸಿಗಲ್ಲ.
ಹ್ಞೂ
ಸೊ ಅದೊಂದೇ ಥಾಟ್ ಇದ್ದಿದ್ದು ನನಗೆ ಈ ಮಿಲೆಕ್ಸನ್ನು ಸ್ಟಾರ್ಟ್ ಮಾಡಲಿಕ್ಕೆ. ನೋಡಿ, ಇದರೊಳಗೆ ಮೂವತ್ತು ರೀತಿಯ ಗ್ರೈನ್ಸ್ ಇದೆ. ಇದು ನಮ್ಮ ಫೇಮಸ್ ಪ್ರಾಡಕ್ಟ್ ಮಿಲೆಕ್ಸ್ ಚೂರ್ಣಮ್ ಅಂತ ಹೇಳಿ.
ಓಕೆ. ಹ್ಞೂ
ಇದರೊಳಗೆ ಮೂವತ್ತು ಗ್ರೈನ್ಸ್ ಹಾಕಿ ಮಾಡಿದ್ದೀವಿ. ಜೊತೆಗೆ ಹದಿನೆಂಟು ಆಯುರ್ವೇದಿಕ್ ಹರ್ಬ್ಸ್ ಇದೆ.
ಹ್ಞೂ
ಇದು ಆಹಾರನೂ ಹೌದು, ಔಷಧಿ ರೀತಿಯೂ ಕೆಲಸ ಮಾಡುತ್ತೆ, ಬಾಯಿಗೂ ಕೂಡ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಂದ ಹಿಡಿದು ಯಾವ ಏಜ್ನವ್ರು ಬೇಕಾದ್ರೂ ತೊಗೊಬೋದು, ಯಾವ ಏಜ್ನವ್ರು ಬೇಕಾದ್ರೂ ಕುಡಿಬೋದು ಇದನ್ನು.
ಓಕೆ.
ಸೊ ಈ ರೀತಿಯಾದಂಥ ಆಹಾರ ಎಷ್ಟು ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ, ಮಿಲ್ಲೆಕ್ಸ್ ಚೂರ್ಣಮ್ಮು ಇವತ್ತಿಗೆ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ದೇಶದ ಬಹಳಷ್ಟು ಕಡೆಯಿಂದ ತರಿಸ್ಕೊತಾರೆ. ಅವರೆಲ್ಲರೂ ಅದನ್ನೇ ಹೇಳ್ತಾರೆ, ಇದರಿಂದ ನನಗೆ ಈ ರೀತಿಯಾಗಿ ಸಹ ಒಂದು ಹೆಲ್ತ್ ಬೆನಿಫಿಟ್ ಸಿಕ್ತು.
ಹ್ಮ್
ಹಾಗಾಗಿ ಸೊ ನಿಮಗೆ ಗೊತ್ತಿರ್ಬೋದು, ಈಗ ಏಜ್ ಆಗ್ತಾ ಇದ್ದಂಗೆ ಭಾಳಷ್ಟು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳು, B P, sugar, gastric, thyroid, acidity ಇವೆಲ್ಲ ಶುರು ಆಗುತ್ತೆ.
ಹ್ಮ್ ಹೌದು
ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ, ಸರಿಯಾದ ಸಮಯದಲ್ಲಿ ನಮ್ಮ ಈ ಏಜ್ನಲ್ಲಿ ನಾವು ಒಳ್ಳೆಯ ಫುಡ್ಡನ್ನು ತೊಗೊಳ್ಳಿಲ್ಲ ಅಂದರೆ ಮುಂದೆ ನಮಗೆ ಕಾಯಿಲೆಗಳು ಶುರು ಆಗ್ತಾ ಹೋಗುತ್ತೆ.
ಹೌದು.
ಹಾಗಾಗಿ ಈ Millex Churnam ಅಂತದ್ದು ಇವತ್ತಿಗೆ ಅಷ್ಟು ಮುಖ್ಯ, ಎಲ್ಲ ಏಜ್ನವರಿಗೂ ಅಷ್ಟು ಮುಖ್ಯ. ಸೊ ಹಾಗಾಗಿ ಇದನ್ನು ಯಾವ ರೀತಿಯಾಗಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅದನ್ನು ತೋರಿಸ್ತೀವಿ ಬನ್ನಿ.
ಓಕೆ. ಇವರು ಪ್ರಾಕ್ಟೀಸ್ ಮಾಡುವ ಹೈಜೀನ್ ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ.
ಸೊ ಇಲ್ಲೆಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ. ಒಂದು ಸತಿ ಡಿಸ್ಟೋನಿಂಗಲ್ಲಿ ಕ್ಲೀನ್ ಆದ ತಕ್ಷಣ ಧಾನ್ಯಗಳೆಲ್ಲ ಅಲ್ಲೇ ಕ್ಲೀನಾಗಿ ವಾಶ್ ಆಗಿ ಒಂದಷ್ಟು ಸ್ಪ್ರೌಟ್ಸ್ ಆಗೋದು, ಆಮೇಲೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಸ್ಪ್ರೌಟಿಂಗ್ ಎಲ್ಲ ಆಗುತ್ತೆ.
ಓಕೆ. ಹ್ಮ್
ಈ ಜಾಗದಲ್ಲೆಲ್ಲ ಕ್ಲೀನ್ ಮಾಡ್ತಾರೆ. ಇದು ನೋಡಿ, ಇದು ಮಖಾನ ಅಂತ ನೀವು ನೋಡಿರ್ಬೋದು, ತಾವರೆ ಬೀಜ.
ಹ್ಮ್ ಹೌದು.
ಇದರಲ್ಲಿ ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ ಅಂತ ಹೇಳ್ತಾರೆ.
ಹ್ಮ್
ಮನುಷ್ಯನ ದೇಹಕ್ಕೆ ಬೇಕಾದಂಥ ಫಾಲಿಕ್ ಆಸಿಡ್ ಈ ಥರದ್ದೆಲ್ಲ ಹೇರಳವಾಗಿದೆ. ಸೊ ಇದನ್ನೆಲ್ಲ ನಾವು ಹೆಲ್ತ್ ಮಿಕ್ಸಿ ಹಾಕ್ತೀವಿ.
ಹ್ಮ್
ನೀವು ಅಲ್ಲಿ ನೋಡಿದರೆ ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ಹಿಪ್ಪಲಿ, ತ್ರಿಫಲ, ಗೋಕ್ಷುರ,
ಹ್ಮ್ ಹ್ಮ್ ಇದೆಲ್ಲ ಹರ್ಬ್ಸ್ ಎಲ್ಲಿಂದ ಕಲೆಕ್ಟ್ ಮಾಡ್ತೀರಾ ನೀವು?
ಇದು ನಮಗೆ ಬಹಳಷ್ಟು ಕಡೆಯಿಂದ ಸೋರ್ಸ್ ಮಾಡಬೇಕು. ಯಾಕಂದರೆ ಇದಕ್ಕೆ ಹದಿನೆಂಟು ಡಿಫ್ರೆಂಟ್ ಹರ್ಬ್ಸ್ ಹಾಕೋದ್ರಿಂದ ಇದು ಒಂದೇ ಕಡೆ ಸಿಗೋದಿಲ್ಲ, ಬೇರೆ ಬೇರೆ ಜಾಗದಿಂದ ಹರ್ಬ್ಸ್ ಹಾಕ್ತೀವಿ. ಒಂದೊಂದು ಹರ್ಬ್ನಲ್ಲೂ ಕೂಡ ಅದರದ್ದೇ ಆದ ವಿಶೇಷ ಔಷಧಿಯ ಗುಣ. ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಬಾಯಿಗೂ ರುಚಿಯಾಗಿರುತ್ತೆ, ದೇಹಕ್ಕೂ ಒಳ್ಳೆಯದಾಗಿರುತ್ತೆ.
ದೇಹಕ್ಕೂ ಒಳ್ಳೇದು.
ಹಾಗಾಗಿ ಸೊ ಇಲ್ಲಿ ಇದು ಜ್ಯೇಷ್ಠ ಮಧು ಇಲ್ಲಿ ನೋಡ್ಬೋದು.
ಎಷ್ಟೊಂದ್ ಜನಕ್ಕೆ ಈ ತರ ಹರ್ಬ್ಸ್ ಎಲ್ಲ ಗೊತ್ತೇ ಇಲ್ಲ ಅವ್ರಿಗೆ.
ಗೊತ್ತೇ ಇಲ್ಲ.
ಹೌದು.
ಹೌದು.
ಜ್ಯೇಷ್ಠ ಮಧು ಎಲ್ಲ ಮಕ್ಕಳಿಗೆ ಹಾಕ್ತಾರೆ,
ಹ್ಮ್
ತೆಗೆದು ಬಿಟ್ಟ
ಅದರಿಂದ ನಾಲ್ಗೆ ಚುರುಕಾಗತ್ತೆ ಅಂತ ಎಲ್ಲ ಹೇಳ್ತಾರೆ.
ಹೌದು. ಹ್ಮ್ ಬಟ್ ಅವಾಗಿನ ಕಾಲದಲ್ಲಿ ನಾವು ಇದನ್ನೆಲ್ಲ ದಿನನಿತ್ಯ ಜೀವಿತದಲ್ಲಿ ಯೂಸ್ ಮಾಡ್ತಾ ಇದ್ವಿ.
ಹಾ, ಹೌದು ಹೌದು, ಏನೋ ಕಷಾಯ ರೀತಿನೋ ಏನೋ ಒಂದ್ ಮಾಡ್ತಾ ಇದ್ರು.
ಆ, ಹೌದು, ಅದನ್ನ ತೆಗೆದ್ಬಿಟ್ಟು ಮಗುಗೆ ತಿನ್ಸೋದು.
ಬಟ್ ಹಾ, ತಿನ್ಸೋದು.
ಬಟ್ ಈಗಿನ ಕಾಲದಲ್ಲಿ ತುಂಬಾನೇ ಕಮ್ಮಿ ಅದೆಲ್ಲ.
ಇವಾಗ ಇದೆಲ್ಲ ಮಾಯ ಆಗಿ ಹೋಗ್ಬಿಟ್ಟಿದೆ.
ಹೌದು. ಹ್ಮ್
ಇದನ್ನು ಮತ್ತೆ ಹೊಸದಾಗಿ ನಾವು Millex Churnamನಿಂದಾಗಿ ಎಲ್ಲದನ್ನು ಮತ್ತೆ ಹೊಸದಾಗಿ ತರ್ತಾ ಇದ್ದೇವೆ.
ಹ್ಮ್
ಸೊ ಇಲ್ಲಿ ಪ್ರತಿಯೊಂದು ಹರ್ಬ್ಸ್ಗಳನ್ನು ಕೂಡ ಸಾರ್ಟೆಕ್ಸ್ ಮಾಡ್ತಾರೆ. ಅಂದರೆ ಇದ್ರೊಳಗೊಂದಷ್ಟು ಬೇಡದೇ ಇದ್ದನ್ನೆಲ್ಲ ತೆಗಿತಾರೆ. ಅಂದರೆ ಮುರುಟಿರುವಂಥದ್ದು, ಇದು ಇದು ಜ್ಯೇಷ್ಠ ಮಧು ಫಾರ್ ಎಕ್ಸಾಂಪಲ್, ಇದು ಜ್ಯೇಷ್ಠ ಮಧುನೇ, ಆದರೆ ಇದ್ರೊಳಗೆ ಸತ್ವ ಇರಲ್ಲ.
ಹ್ಮ್
ಈ ಥರದನ್ನೆಲ್ಲ ಸಪ್ರೇಟ್ ಮಾಡಿ ಓನ್ ಹಾಂ ಚೆನ್ನಾಗಿರೋದು ಅಷ್ಟನ್ನೇ ಅವರು ಸಾರ್ಟೆಕ್ಸ್ ಮಾಡಿ ಆ ಕಡೆ ಹಾಕ್ಕೊತಾರೆ.
ಹಾಂ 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 ಅದನ್ನೆಲ್ಲ ಡಿವೈಡ್ ಮಾಡಿ ಚೆನ್ನಾಗಿರೋದಷ್ಟೇ ಡಿವೈಡ್ ಮಾಡ್ತಾರೆ. ಓಕೆ.
ಆ ಸಾರ್ಟೆಕ್ಸ್ ಆದಮೇಲೆ ನೆಕ್ಸ್ಟ್ ಫರ್ದರ್ ಪ್ರೊಸೆಸಿಂಗಿಗೆ ಹೋಗುತ್ತೆ ಆ ಚೂರ್ಣಕ್ಕೆ.
ಹಾಂ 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 ನನಗೀಗ ಅನ್ನಿಸ್ತಾ ಇದೆ ಈ ಮಿಲೆಕ್ಸೇ ಯಾಕೆ ತಗೊಳ್ಬೇಕು ಅಂತ.
ಹಾಗೆ
ಯಾಕೆಂದರೆ ನೀವು ಇದೆಲ್ಲ ಯೋಚನೆ ಮಾಡಿ ಚೆನ್ನಾಗಿರೋದೆಲ್ಲ ಒಂದು ಕಡೆ ಡಿವೈಡ್ ಮಾಡಿ ಬೇಡದೇ ಇರ್ತಕ್ಕಂಥದ್ದೆಲ್ಲ ಸಪ್ರೇಟ್ ಡಿವೈಡ್ ಮಾಡಿದಿರಲ್ಲ, ಎಷ್ಟು ಹೈಜಿನಿಕ್ ಆಗಿ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ.
ಅಂದರೆ ಇದು ಫುಡ್ ಜೊತೆಗೆ ನಾವು ಟಚ್ ಮಾಡಿರೋಂಥದ್ದು ಆಯುರ್ವೇದಿಕ್ ಹರ್ಬ್ಸ್ ಕೂಡ ಅಲ್ವಾ.
ಹ್ಞೂ
ಸೊ ಹೈಜೀನ್ ಅನ್ನುವಂಥದ್ದು ಫಸ್ಟ್ ಫ್ಯಾಕ್ಟರ್. ನಾವು ಅದನ್ನು ಎಲ್ಲೂ ಕೂಡ ಆ ವಿಷಯದಲ್ಲಿ ಕಾಂಪ್ರಮೈಸ್ ಆಗಲಿಕ್ಕೆ ಬರೋದಿಲ್ಲ. ಸೊ ಪ್ರಾಡಕ್ಟು ಫೈನಲ್ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿ ಕಂಡು ಜನ ಇಷ್ಟು ಜನ ಅಕ್ಸೆಪ್ಟ್ ಮಾಡಿ ದೇಶ ವಿದೇಶಕ್ಕೆ ಹೋಗೋಕ್ಕೆ ಕಾರಣ ಏನು ಅಂತಂದರೆ, ನಾವಿಲ್ಲಿ ಎಷ್ಟು ಶುಭ್ರವಾಗಿ ಮಾಡ್ತೀವೋ ಅದೇ ಅಲ್ಲಿ ತನಕ ನಮ್ಮನ್ನು ತೊಗೊಂಡೋಗೋದು ಬಿಟ್ಟರೆ ಬೇರೆ ಇನ್ಯಾವುದೂ ಅಲ್ಲ ಅಂತ ನನ್ನ ಅನಿಸಿಕೆ.
ಹೌದು, ಮಾಡ್ತಾ ಇದೀವಿ ಅನ್ನೋದು. ಹ್ಞೂ ಹೌದು, ಕರೆಕ್ಟ್. ಸರ್, ಇಲ್ಲೇನು ಮಾಡ್ತಾ ಇರೋದು?
ಸೊ ಇಲ್ಲಿ ಸ್ಪ್ರೌಟಿಂಗ್ ಸೆಕ್ಷನ್, ರಾಗಿ, ಹೆಸರು ಕಾಳು, ಹುರುಳಿ, ಕಡಲೆ ಇವನ್ನೆಲ್ಲ ಮೊಳಕೆ ಬರ್ಸ್ಬೇಕಲ್ವ, ಆ ಕೆಲಸ ಮಾಡಿ ನೆನೆಸಿ ಮೊಳಕೆ ಬರ್ಸೋದು.
ಹಾಂ ಓಕೆ, ಫಸ್ಟ್ ನೆನೆಸಿ.
ಇಲ್ಲಿ ಸ್ವಲ್ಪ ಹೀಟ್ ಜನ್ರೇಟ್ ಆಗುತ್ತೆ.
ಹಾಂ ಹಾಂ
ಸೊ ಇಲ್ಲಿ ಕಪ್ಪು ಬಕೆಟ್ಗಳಲ್ಲಿ ಈ ಥರ ಇದನ್ನು ಮೊಳಕೆ ಕಟ್ತೀವಿ ನೋಡಿ.
ಓಕೆ.
ಇದೆಲ್ಲ ಈಗ ಇದಾಗಿದೆ.
ಹ್ಞೂ
ಇನ್ನು ಕಡಲೆ ಇರ್ಬೋದು ಎಲ್ಲದನ್ನು ಇನ್ನೀಗ ಕಟ್ಟಿಬಿಟ್ಟು ಬಟ್ಟೆ, ವೈಟ್ ಬಟ್ಟೆ ಕಟ್ಟಿಬಿಟ್ಟು ಇಡ್ತಾರೆ.
ಹ್ಞೂ
ಒಂದು ನೈಟ್ ಇಟ್ಟಾಗ ನೆಕ್ಸ್ಟ್ ಡೇ ಅದು ಚಿಗುರು ಮೊಳಕೆ ಬಂದಿರುತ್ತೆ ಆ ರೀತಿಯಾಗಿ.
ಮೊಳಕೆ ಬಂದಿರುತ್ತೆ. ಹಾಂ, ಎಲ್ಲ ಕಾಳುಗಳನ್ನು ಈ ಥರ ನೆನೆಸಿ.
ಇಲ್ಲ, ಇವು ನಾಲ್ಕೇ ಬರುವಂಥದ್ದು: ಹೆಸರು ಕಾಳು, ಹುರುಳಿ, ರಾಗಿ ಮತ್ತು ಕಡಲೆಕಾಳು.
ಹಾಂ, ಅದೇ ಈ ಕಾಳುಗಳ. ಹ್ಞೂ ಹ್ಞೂ
ಸಿರಿಧಾನ್ಯಗಳು ಯಾವುದು ಕೂಡ ಮೊಳಕೆ ಬರಲ್ಲ, ಅವೆಲ್ಲ ಅಕ್ಕಿ ರೂಪ ಇರುತ್ತೆ, ಅದು ಯಾವುದು ಮೊಳಕೆ ಬರಲ್ಲ.
ಹೌದು ಹೌದು. ಹಾಂ, ಈ ಕಾಳುಗಳಷ್ಟೇ ಮಾತ್ರ ಮೊಳಕೆ.
ಹೌದೌದು, ನಾವು ಸಿರಿಧಾನ್ಯಗಳನ್ನು ಅಕ್ಕಿ ಮಾಡಿಸಿರ್ತೀವಿ, ಅದು ಹಾಗೆ ಅದ್ರ ಮೇಲೆ ಒಂದು ಹೊಟ್ಟಿರುತ್ತೆ, ಅದು ತಿನ್ಲಿಕ್ಕೆ ಬರೋದಿಲ್ಲ, ಅದನ್ನು ಹೊಟ್ಟು ತೆಗೆದು ಅಕ್ಕಿ ಆಗಿರುತ್ತೆ, ಅದನ್ನು ಉಪಯೋಗಿಸುವಂಥದ್ದು, ಅಂದರೆ ಪಾಲಿಶ್ ಇರೋದಿಲ್ಲ.
ಹ್ಞೂ
ಸೊ ಇವೆಲ್ಲ ಹೇಗೆಂದರೆ ವಾಶ್ ಆದಮೇಲೆ ಇನ್ನು ಮೊಳಕೆ ಬರ್ಸೋದು, ಇದಾದಮೇಲೆ ಒಣಗಿಸುವಂಥದ್ದು, ರೋಸ್ಟಿಂಗ್ ಮುಂಚೆ ಇನ್ನು ಎಗೇನ್ ಡ್ರೈ ಆಗಬೇಕದು, ಅದರಲ್ಲಿರೋ water content fifty percent down ಆಗುತ್ತೆ ಅವಾಗ.
ಹ್ಞೂ ಹ್ಞೂ ಓಕೆ. ಹ್ಞೂ
ಹಾಗೆ ಬನ್ನಿ ಮುಂದಿನ ಪ್ರೋಸೆಸ್ ತೋರಿಸ್ತೀನಿ.
ಸರಿ.
ಸೊ ಶುಭ ಅವರೇ, ಸಿರಿಧಾನ್ಯಗಳಿರ್ಬೋದು, ಬೇರೆ ಯಾವುದೇ ಧಾನ್ಯಗಳು ಒಂದಷ್ಟು ರೈತರಿಂದ ಬರುತ್ತೆ, ಒಂದಷ್ಟು ಡೈರೆಕ್ಟಾಗಿ ಬರುತ್ತೆ ನಮಗೆ.
ಹ್ಞೂ
ಬಂದ ತಕ್ಷಣ ಫಸ್ಟ್ ಪ್ರೋಸೆಸ್ಸು ಈ ಡಿಸ್ಟೋನಿಂಗ್ ಅಂತ ಹೇಳಿ, ಇದರಲ್ಲಿರ್ತಕ್ಕಂಥ ಕಲ್ಲು ಕಸ ಅದನ್ನೆಲ್ಲ ತೆಗಿ ಎಲ್ಲದನ್ನು ಬೇರ್ಪಡಿ ಸಾರ್ಟೆಕ್ಸ್ ಅಂದರೆ ಫಸ್ಟ್ ಗ್ರೇಡ್ ಧಾನ್ಯವನ್ನು ಬೇರ್ಪಡಿಸುವಂಥದ್ದು.
ಕಡ್ಡಿ ಎಲ್ಲ. ಹ್ಞೂ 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 ಹ್ಞೂ
ಸೊ ಆ ಕೆಲಸ ಇಲ್ಲಿ ಆಗ್ತಾ ಇದೆ. ಇದು ಡಿಸ್ಟೋನಿಂಗ್ ಮಿಷಿನ್ನು. ಫಸ್ಟ್ ಇಲ್ಲಿ ಆದಮೇಲೆ ನೆಕ್ಸ್ಟ್ ವಾಷಿಂಗ್ ಇರ್ಬೋದು, ಎಲ್ಲದಕ್ಕೂ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಹೋಗೋದು.
ಹ್ಞೂ
ಇದು ಇದು ಫಸ್ಟ್ ಸ್ಟೆಪ್. ಈ ನೋಡಿ ಇಲ್ಲೆಲ್ಲ ಧಾನ್ಯಗಳನ್ನು ತಂದು ಕೂಡಿಸಿಟ್ಟಿದ್ದಾರೆ. ಸಿರಿಧಾನ್ಯಗಳ ಜೊತೆಗೆ ಬೇರೆ ಬೇರೆ ಎಲ್ಲ ಧಾನ್ಯಗಳು ಇಲ್ಲಿದೆ.
ಓಕೆ.
ಸೊ ಇದು ಗೋಡನ್ ನಮ್ಮದು.
ಹ್ಞೂ
ಸೊ ಇದ್ರ ಹಿಂದ್ಗಡೆ ಇಲ್ಲಿ ವಾಷಿಂಗ್ ಏರಿಯಾ ಇದೆ. ಸೊ ಇಲ್ಲಿ ಡಿಸ್ಟೋನಿಂಗ್ ಆದ ತಕ್ಷಣ ವಾಶ್ ಆಗುತ್ತೆ. ನೆಕ್ಸ್ಟ್ ಆ ಮೇಲ್ಗಡೆ ಅಲ್ಲಿ ಡ್ರೈಯಿಂಗಿಗೆ ಹಾಕ್ತಾರೆ.
ಇದು ಕಡ್ಡಿ ಕಸ ಎಲ್ಲ ಯಾವ ಕಡೆ ಹೋಗ್ತದೆ, ಹೆಂಗೆ?
ಇಲ್ಲಿ ಏಳು ಸ್ಟೆಪ್ಪಲ್ಲಿ ಪ್ರೋಸೆಸ್ ಆಗುತ್ತೆ.
ಹಾಂ
ಇಲ್ಲಿ ಫೈನಲ್ ಪ್ರೋಸೆಸ್, ಫೈನಲ್ ಸ್ಟೆಪ್ ಬರುತ್ತೆ.
ಹಾಂ ಹ್ಞೂ
ಇದು ಒಂದು ರೀತಿಯ ಕಸ, ಇದು ಒಂದು ರೀತಿಯ ಕಸ, ಇದರೊಳಗೆಲ್ಲ ಕಡ್ಡಿ ಇದೆಲ್ಲ ಇಲ್ಲಿ ಬ್ಲೋವರ್ ಇದೆ, ಇಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ
ಹಿಂದ್ಗಡೆ ಕಲ್ಲು ಬರುತ್ತೆ. ಸೊ ಮತ್ತೆ ಇಲ್ಲಿ ಕಾಣುತ್ತೆ ನಿಮ್ಗೆ, ಇಲ್ಲಿ ಎರಡು ಕಡೆ, ಇಲ್ಲಿ ಎರಡು ಕಡೆ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಹಿಂಗೆ ಬ್ಯಾಕ್ ಸೈಡ್ ಹೋಗುತ್ತೆ. ಒಟ್ಟು ಏಳು ಸ್ಟೇಜಲ್ಲಿ ಕ್ಲೀನಾಗಿ ಫೈನಲ್ ಆಗಿ ಫೈನಲ್ ಔಟ್ಪುಟ್ ಇಲ್ಲಿ ಬರುತ್ತೆ.
ಸೊ ಫೈನಲ್ ಆಗಿ ಬರುವಂಥದ್ದು ಇದು.
ಬರೋದು ಇದು. ಇಲ್ಲೂ ಕೂಡ ಕೆಳಗಡೆ ಜರಡಿ ಇದೆ ನೋಡಿ, ಇಲ್ಲಿ ಇಲ್ಲೂ ಜರಡಿ ಇದೆ, ಇಲ್ಲೂ ಒಂದ್ಸತಿ ಜರಡಿ ಆಗಿ ಇದೆಲ್ಲ ಕಸ ಇಲ್ಲೊಂದು ಬರುತ್ತೆ.
ಓ ಹೌದಲ್ಲ.
ಸಣ್ಣ ಸಣ್ಣದಿರುತ್ತಲ್ಲ ಅದರೊಳಗೆ ಕಣ್ಣು ಮುಗುಟು ಎಲ್ಲ, ಅದೆಲ್ಲ ಇದ್ರೊಳಗೆ ಬರುತ್ತೆ.
ಹಾಂ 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 ಹ್ಞೂ ಹೌದು. ಹಾಂ
ಸೊ ಇಲ್ಲಿ ಫೈನಲ್ ಪ್ರಾಡಕ್ಟ್ ಬರುತ್ತೆ. ಇದನ್ನು ಪ್ಯಾಕ್ ಮಾಡಿ ಇಷ್ಟಿಷ್ಟು ಕೆ ಜಿ ಅಂತ ಹೇಳಿ ತೂಕ ಇದು ಮಾಡಿ ಇಟ್ಬಿಡ್ತಾರೆ. ಆಮೇಲೆ ಹಾಗೆ ವಾಶ್ ಆಗಿ ಹಾಗೆ ಡ್ರೈ ಆಗಿ ಪ್ರೊಸೆಸಿಂಗಿಗೆ ಹೋಗುತ್ತೆ ನೆಕ್ಸ್ಟ್.
ಹ್ಞೂ ತುಂಬ ನೀಟಾಗಿದೆ ಇದು ಪ್ರೊಸೆಸಿಂಗ್.
ಅಂದರೆ ಇಷ್ಟು ಮಾಡಲಿಲ್ಲ ಅಂತ ಹೇಳಿದರೆ ಪ್ರಾಡಕ್ಟಿನ ಕ್ವಾಲಿಟಿ ಉಳಿಯಲ್ಲ ಅಷ್ಟೇ.
ಹೌದು, ಅದು ಕರೆಕ್ಟೇ. ಇದೆಲ್ಲ ಏನು?
ಇದು ಸಿರಿಧಾನ್ಯಗಳನ್ನು ಕನಿಷ್ಠ ಪಕ್ಷ ಆರರಿಂದ ಎಂಟು ಗಂಟೆ ಅಥವಾ ಹತ್ತು ಗಂಟೆ ಕಾಲ ನೆನೆಸಿಡಬೇಕು.
ಹ್ಞೂ
ಯಾಕಂದರೆ ಅದನ್ನು ನೆನೆಸಿದ್ರೆ ಮಾತ್ರ ಒಳಗೆ ಹೀಟ್ ಪೊಟೆನ್ಸಿ ಅಂತ ಅದನ್ನು ಕೂಲ್ ಮಾಡಬೇಕು ಅಂತ ಹೇಳಿದ್ರೆ ನೆನೆಸಿ, ನೀವು ಮೋಸ್ಟ್ಲಿ ಮನೇಲಿ ಅನ್ನ ಎಲ್ಲ ಮಾಡಬೇಕಾದ್ರೆ ನೆನೆಸಿಡ್ತೀರ.
ಹ್ಞೂ ನೆನೆಸಿಡಬೇಕು. ಹ್ಞೂ
ಸೊ ನಾವೇನು ಮಾಡ್ತೀವಿ ಅಂತ ಹೇಳಿ ನೆನೆಸಿ ಅದಾದಮೇಲೆ ಅದನ್ನು ಒಣಗಿಸ್ಬಿಟ್ಟು ಆಮೇಲೆ ರೋಸ್ಟ್ ಮಾಡ್ತೀವಿ. ಅದರೊಳಗೆ ಕೂಲ್ ಪೊಟೆನ್ಸಿ ಜನ್ರೇಟ್ ಆಗುತ್ತೆ ನೋಡಿ.
ಹ್ಞೂ
ಇದಕ್ಕೀಗ ನೆನೆಸಿಟ್ಟಿದ್ದಾರೆ. ಸೊ ಹರ್ಬ್ಸ್ ಮತ್ತು ತುಳಸಿಯನ್ನು ಹಾಕಿರ್ತಾರೆ.
ಹ್ಞೂ
ಅದರೊಳಗೆ ಏನಾದರೂ ಒಂದು ಕಲ್ಮಶ ಇದ್ದರೆ ಹೋಗಲಿ ಅಂತ ಹೇಳಿ ನಿಮಗೆ ಹಿಂದಿನ ಸಂಪ್ರದಾಯದಲ್ಲೆಲ್ಲ ಹಾಗೆ ಇತ್ತು.
ಹೌದಾ? ಹಾಂ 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 ಹಾಂ
ನೆನೆಸಿಡಬೇಕಾದ್ರೆ ತುಳಸಿಯನ್ನು ಹಾಕಿರ್ತೀವಿ ನೋಡಿ, ಇಲ್ಲೆಲ್ಲ ಸಿರಿಧಾನ್ಯಗಳು ಆಯಿತಾ, ನವಣೆ ಇರ್ಬೋದು, ಅರ್ಕ, ಕೊರಲೆ, ಸಾಮೆ, ಉದಲು, ಬರಗು, ಈ ಪಾಸಿಟಿವ್ ಮಿಲೆಟ್ಸ್ ಎಲ್ಲದೂ ಕೂಡ ಹೀಟು.
ಹಾಂ ಹಾಂ ಹ್ಮ್
ಅದನ್ನು
ನಾನು ಅದೇ ಅನ್ಕೊಳ್ತಾ ಇದ್ದೆ, ನಿಮ್ಮ ಪ್ಯಾಕಿಂಗಲ್ಲೆಲ್ಲ ಈ ಮಿಲೆಕ್ಸ್ ಎಲ್ಲ ಯೂಸ್ ಮಾಡಿದ್ರು, ಇದು ಹೇಗೆ ಮಾಡ್ತಾರೆ ಇದು ಪೌಡರ್ ಎಲ್ಲ ಅಂದ್ರೆ ಆಲ್ರೆಡಿ ಇವ್ರು ನೆನ್ಸಿಟ್ಟಿರ್ತಾರಾ ಇಲ್ವಾ, ಈ ಥರ ಸಾಕಷ್ಟು ಜನರಿಗೆ ಡೌಟ್ಸ್ ಇರುತ್ತೆ.
ಹೌದು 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 ಅಂದರೆ ಹೌದು ಹೌದು ಸಿರಿಧಾನ್ಯಗಳನ್ನೆಲ್ಲ ನೆನೆಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅವಾಗ ಹೇಳ್ದಂಗೆ ಹೀಟ್ ಆಗುತ್ತೆ.
ಯಾಕೆಂದ್ರೆ ಇದನ್ನ ನೆನ್ಸೇ ತಿನ್ಬೇಕಲ್ವಾ? ಹಾ ಹೌದು, ಅದೇ ನಾನು ಅನ್ಕೊಳ್ತಾ ಇದ್ದೆ. ಬಟ್ ಇವಾಗ ಡೈರೆಕ್ಟಾಗಿ ನೋಡಿ ನನ್ಗೆ ಕನ್ಫರ್ಮ್ ಆಯ್ತು, ಓಕೆ ಎಲ್ಲದನ್ನು ನೆನ್ಸ್ ಮಾಡ್ತೀರಾ ಅಂತ.
ಹಾಂ, ಈ ಈ ರೀತಿಯಾಗಿ ಪ್ರೋಸೆಸ್ ಮಾಡಿ ನೆಕ್ಸ್ಟ್ ಇದನ್ನು ಟೆನ್ ಅವರ್ಸ್, ಒಂದು ಏಯ್ಟ್ ಟು ಟೆನ್ ಅವರ್ಸ್ ಬಿಡ್ತಾರೆ.
ಹಾಂ, ಕೂಲ್.
ಇವತ್ತು ಸಂಜೆ ನೆನೆಸ್ಬಿಟ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಅದನ್ನು ನೀರು ತೆಗೆದುಬಿಟ್ಟು ನೆಕ್ಸ್ಟ್ ಡೇ ಪ್ರೋಸೆಸ್ಸಿಗೆ ಬೇಕಾದಂಗೆ ಮತ್ತೆ ನೆನೆಸಿಡ್ತಾರೆ.
ಓಕೆ.
ಇದು ಇನ್ನೂ ಪ್ರೋಸೆಸ್ ಆಗ್ತಾ ಇದೆ, ಇನ್ನೂ ಆಗಿಲ್ಲ. ಇವರೆಲ್ಲ ಇದನ್ನು ವೇಯ್ ಮಾಡಿಬಿಟ್ಟು ನಾಳೆ ಪ್ರೋಸೆಸ್ಸಿಗೆ ಎಷ್ಟು ಬೇಕಲ್ಲ, ಇದೀಗೆಲ್ಲ ಡಿಸ್ಟೋನಿಂಗ್ ಆಗಿ ಬಂದಿರುವಂಥದ್ದು.
ಹ್ಞೂ ಹ್ಞೂ
ನಾಳೆಗೆ ಬೇಕಾಗಿದ್ದು ಇದನ್ನೀಗ ಇದಿಷ್ಟು ಇದಿಷ್ಟು ಜಾಗ ಡ್ರಮ್ಗಳು ಬರ್ತವೆ.
ಹ್ಞೂ ಓಕೆ.
ಈಗ ಒಂದೊಂದು ಇದಿದೇ ಪ್ರಮಾಣ ಅಂತ ಇದೆ, ಇಷ್ಟಿಷ್ಟೇ ಪ್ರಮಾಣದ ಕೊರಲೆ ಅಂದರೆ ಇಷ್ಟೇ ಕೆ ಜಿ, ನವಣೆ ಇಷ್ಟೇ, ಗೋಡಂಬಿ ಬಾದಾಮಿ ಇಷ್ಟಿಷ್ಟೇ ಕೆ ಜಿ, ಏಲಕ್ಕಿ ಇಷ್ಟೇ ಅಂತೇಳಿ.
ಹ್ಞೂ ಕ್ವಾಂಟಿಟಿ ಇಷ್ಟಿಷ್ಟೇ ತಗೋಬೇಕು. ಹ್ಞೂ ಹ್ಞೂ
ಯಾವುದು ಕೂಡ ಜಾಸ್ತಿ ಆಗಿಬಿಟ್ರೆ ಅದರ ಒಂದು ಫಾರ್ಮುಲೇಷನ್ ಚೇಂಜ್ ಆಗುತ್ತೆ.
ಹೌದು.
ನಮ್ಮಲ್ಲಿ ಒಂದು ಚೆಕ್ ಲಿಸ್ಟ್ ಇದೆ, ಇದೇ ಚೆಕ್ ಲಿಸ್ಟನ್ನು ನಾವು ಪ್ರತಿದಿನ ಫಾಲೋ ಮಾಡುವಂಥದ್ದು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಕ್ವಾಲಿಟಿ ಮಿಲೆಕ್ಸ್ ಚೂರ್ಣ ಮತ್ತು ಮದರ್ ರೂಟ್ ಇರ್ಬೋದು, ಯಾವುದೇ ಬ್ರೇಕ್ಫಾಸ್ಟ್ ಐಟಮ್, ಇಡ್ಲಿ, ದೋಸೆ ಏನು ನೀವು ನೋಡಿದಿರಲ್ಲ, ಎಲ್ಲದಕ್ಕೂ ನಾವು ನಿರ್ದಿಷ್ಟವಾದ ಒಂದು ಚೆಕ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ
ಎಲ್ಲ ನಮ್ಮ ಎಂಪ್ಲಾಯೀಸ್ಗಳು ಕೂಡ ಅದನ್ನು ಫಾಲೋ ಮಾಡ್ತಾರಲ್ಲ, ಆವಾಗ ಅದೇ ಟೇಸ್ಟ್ ಮೇಂಟೈನ್ ಆಗುತ್ತೆ.
ಹ್ಞೂ
ಮೇಯ್ನ್ ಕಾರಣವೇ ಅದು.
ಹೌದು
ಅಂದರೆ ಒಂದು ಕಂಪನಿ ಅಂತ ಮಾಡಿದಾಗ ಈ ಸ್ಟ್ಯಾಂಡರ್ಡ್ಗಳನ್ನೆಲ್ಲ ಸೆಟ್ ಮಾಡ್ಕೊತೀವಿ.
ಹೌದು. ಹ್ಞೂ
ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಅದೇ ರೀತಿಯಾಗಿ ಹೋಗುತ್ತೆ.
ಹ್ಞೂ ಇಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಬೋದಾ?
ಇದು ರೋಸ್ಟಿಂಗ್ ಆಗ್ತಾ ಇದೆ.
ಓಕೆ.
ನೀವು ಬೇಕಾದ್ರೆ ಹತ್ತಿ ನೋಡಿ, ಅದರೊಳಗೆ ಎಲ್ಲ ಧಾನ್ಯಗಳು ರೋಸ್ಟ್ ಆಗಿದೆ ಆಲ್ಮೋ.
ಓ, ನೋಡ್ಬೋದಾ?
ಹಾಂ, ಈಗ ಪ್ರೊಸೆಸಿಂಗಲ್ಲಿದೆ. ನಿಧಾನ,
ಹಾ,
ಇದಿನ್ನು ಡಂಪ್ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದೆ ಇನ್ನು ಸ್ವಲ್ಪ ಹೊತ್ತಿಗೆ.
ಓಕೆ, ಆಲ್ಮೋಸ್ಟ್ ರೆಡಿ ಆಗಿದೆ ಇದು.
ಆಲ್ಮೋಸ್ಟ್ ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಬೇಕಷ್ಟೆ.
ಓಕೆ.
ಸೊ ಇಲ್ಲಿ ರೋಸ್ಟ್ ಆದ ತಕ್ಷಣ ಕೂಲ್ ಆದಮೇಲೆ ಪೌಡ್ರಿಂಗಿಗೆ ಹೋಗುತ್ತೆ.
ಹ್ಞೂ
ಬನ್ನಿ ಅಲ್ಲಿ ಕರ್ಕೊಂಡು ಹೋಗ್ತೀವಿ.
ಓಕೆ.
ಸೊ ಇಲ್ಲಿ ಕೋಲ್ಡ್ ಪ್ರೋಸೆಸ್ ಮಿಲ್ಲು, ಇಲ್ಲಿ ಗ್ರೈನ್ಸ್ನೆಲ್ಲ ಮಿಕ್ಸ್ ಆದಮೇಲೆ ಪೌಡ್ರ್ ಮಾಡ್ತೀವಿ.
ಹ್ಞೂ ಓಕೆ. ಹಾಂ ಹಾಂ, ಪೌಡ್ರ್ ಮಾಡೋದು.
ಸೊ ಈ ಜಾಗದಲ್ಲಿ ನೋಡಿ ಇಷ್ಟು ಇಲ್ಲಿ ಇದಾದಮೇಲೆ ನೆಕ್ಸ್ಟ್ ಇನ್ನು ಪ್ಯಾಕಿಂಗ್ ಸೆಕ್ಷನಿಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಇದಾದಮೇಲೆ ಇನ್ನೂ ಒಂದಷ್ಟು ಪ್ರೋಸೆಸ್ಗಳಿದ್ದಾವೆ.
ಪ್ಯಾಕಿಂಗಿಗೆ. ಓಕೆ. ಹ್ಞೂ
ಜರಡಿ ಹಿಡಿತಿರಲ್ಲ ಮನೆಯಲ್ಲಿ, ಅದೇ ರೀತಿಯಾಗಿ ಮಿಷಿನ್ ಇದೆ ನಮ್ಮಲ್ಲೆಲ್ಲದಕ್ಕೂ.
ಹಾಂ,
ನಿಮ್ಮಲ್ಲೆಲ್ಲ ಸಣ್ಣದ ಕೈಯಲ್ಲೆಲ್ಲ ಮಾಡ್ತೀರಿ ಮನೆಗಳಲ್ಲಿ, ಇಲ್ಲಿ ದೊಡ್ಡ ಮಿಷಿನ್ನಲ್ಲಿ ಜರಡಿ ಹಿಡಿದು ಅದನ್ನು ಅಗೈನ್ ಕೂಲ್ ಡೌನ್ ಮಾಡಿ ಮತ್ತೊಂದಷ್ಟು ಬೇರೆ ಪ್ರೋಸೆಸ್ಗಳೆಲ್ಲ ಆದಮೇಲೆ ಪ್ಯಾಕಿಂಗ್ ಹೋಗುತ್ತೆ.
ಹೌದು. ಹಾಂ ಹಾಂ. ಹ್ಞೂ ಓಕೆ.
ಪೌಡರ್ ಆದ ತಕ್ಷಣ ನಿಮ್ಗೆ ಹೇಳಿದ್ನಲ್ಲ, ಕೂಲ್ ಮಾಡಲಿಕ್ಕೆ ಬೇರೆ ಯಾವ ಪ್ರೋಸೆಸ್ ಇಲ್ಲ ಇದರೊಳಗೆ.
ಹ್ಞೂ ಓಕೆ. ಹಾಂ,
ಅಂದರೆ ಬೇರೆ ಯಾವ ಮೆಥಡ್ ಇಲ್ಲ ಇದನ್ನು ಕೂಲ್ ಮಾಡಲಿಕ್ಕೆ. ಕೂಲ್ ಆಗಬೇಕು ಅಂದರೆ ಇದೇ ರೀತಿಯಾದಂಥ ಸ್ಟೀಲ್ ಟ್ರೇ, ನಮ್ಮ ಮನೆಗಳಲ್ಲೆಲ್ಲ ಏನು ಯೂಸ್ ಮಾಡ್ತಾರೆ ಅದೇ ರೀತಿಯಾದಂಥ ಸ್ಟೀಲ್ ಟ್ರೇಗಳಿಗೂ ಅದರೊಳಗೆ ಕೂಲ್ ಮಾಡ್ತಾರೆ.
ಅದನ್ನಲ್ಲಿ ಹಾಕಿ. ಹ್ಞೂ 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 ಪ್ಯಾಕಿಂಗ್.
ಕೂಲ್ ಆದಮೇಲೆ ಪ್ಯಾಕಿಂಗಿಗೆ ಹೋಗುತ್ತೆ.
ಎಲ್ಲದನ್ನ ಫಸ್ಟ್ ಈ ತರ ಕೂಲ್ ಮಾಡ್ಕೊಂಡೆ ಆನಂತರ ಪ್ಯಾಕ್ ಮಾಡ್ತೀರಾ?
ಹೌದು ಹೌದು, ರೋಸ್ಟ್ ಆದಮೇಲೆ ಕೂಲ್ ಆಗಬೇಕು, ಪೌಡ್ರ್ ಆದಮೇಲೆ ಕೂಲ್ ಆಗಬೇಕು. ತುಂಬ ಕಡಿಮೆ ಬಿಸಿ ಆಗುತ್ತೆ ಇದರೊಳಗೆ. ಹೇಳಿದ್ಮೇಲೆ ಕೂಲ್ ಅಂದರೆ ಕೋಲ್ಡ್ ಪ್ರೋಸೆಸ್ಡ್ ಮಿಲ್ ಅಂತಾನೆ ಹೇಳ್ತಾರೆ ಇದಕ್ಕೆ. ಹೀಟ್ ಆಗಿಬಿಟ್ರೆ ಇಲ್ಲ ಇಲ್ಲ, ಅದರೊಳಗೆಲ್ಲ ನ್ಯೂಟ್ರಿಷನಲ್ ಕಂಟೆಂಟ್ ಪೂರ್ತಿಯಾಗಿ ಹೋಗ್ಬಿಡುತ್ತೆ, ಯಾಕಂದ್ರೆ ಬಿಸಿ ಆಗ್ಬಿಡುತ್ತೆ.
ಓಕೆ, ಅಂದ್ರೆ ನಾವು ಯೂಶುವಲಿ ಹಿಟ್ಟಿನ ಗಿರಣಿಯಲ್ಲಿ ಆಗತ್ತಾ?
ಇದ್ರೊಳಗೆ ಅಷ್ಟೆಲ್ಲ ಬಿಸಿ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಬಿಸಿ ಆಗುತ್ತೆ.
ಹ್ಮ್.
ಬಟ್ ಪ್ಯಾಕ್ ಆಗೋಕ್ಕಿಂತ ಮುಂಚೆ ಅದು ಕೂಡ ಕೂಲ್ ಡೌನ್ ಆಗಬೇಕು. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಅಂದರೆ ಈ ಟ್ರೇಗಳಲ್ಲಿ ಅದನ್ನ ಆರಿಬಿಟ್ಟು ಆರಾಕ್ ಹಾಕ್ಬಿಟ್ಟು ನಂತರ ಪ್ಯಾಕಿಂಗ್ ಸೆಕ್ಷನಿಗೆ ಹೋಗುತ್ತೆ.
ಹಾ, ಹೌದು. ಹಾ. ಹ್ಮ್. ಎಲ್ಲ ಕಡೆನೂ ಸ್ಟೀಲೇ ಯೂಸ್ ಮಾಡಿದ್ದೀರಾ ಅಲ್ವಾ ನೀವು?
ಹೌದೌದು, ಎಲ್ಲ ಕಡೆ ಸ್ಟೀಲೇ, ಯಾಕಂದ್ರೆ ಇದಕ್ಕೆ ಪ್ಲಾಸ್ಟಿಕ್ಕು ಬೇರೆ ಇನ್ ಯಾವುದನ್ನು ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹಾ.
ಸೊ ಶುಭ ಅವರೇ, ಮನೆಯಲ್ಲಿ ನೀವು ಜರಡಿ ಹಿಡಿತೀರಲ್ಲ, ಅದೇ ಕೆಲಸ ಇಲ್ಲಿ ಆಗ್ತಾ ಇದೆ.
ಹ್ಮ್. ಹೌದು.
ಆದ್ರೆ ಇಲ್ಲಿ ದೊಡ್ಡ ಮಿಷಿನ್ ಯೂಸ್ ಮಾಡ್ತಾ ಇದೀವಿ ನಾವು ಅಷ್ಟೇ.
ಓಕೆ, ಸೇಮ್ ಮನೇಲಿ ಹೇಗ್ ಜರಡಿ ಹಿಡಿತೀವ ಅದೇ ತರನೇ.
ನೋಡಿ ಇಲ್ಲಿ, ಹಾ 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 ಅದೇ ರೀತಿಯಾಗಿ ಇಲ್ಲಿ ಜರಡಿ ಹಿಡಿದು ಕೂಲ್ ಆಗಿದೆ ಈಗ ಪೌಡರು ಜರಡಿ ಆಗುತ್ತೆ.
ಹಾ ಹಾ.
ನೆಕ್ಸ್ಟ್ ಪ್ಯಾಕಿಂಗ್ ಸೆಕ್ಷನಿಗೆ ಹೋಗುತ್ತೆ.
ಅಂದ್ರೆ ಇದೇನಾದ್ರೂ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಏನಾದ್ರು?
ಪಾರ್ಟಿಕಲ್ ಇದ್ರೆ ಅದನ್ನ ಸಪ್ರೇಟ್ ಮಾಡ್ಲಿಕ್ಕೆ ಸಪ್ರೇಟ್ ಆಗಿ ಇಲ್ಲಿ ಬರುತ್ತೆ ಅದು.
ಓಕೆ.
ಸೊ ಮೇಡಮ್, ಇಲ್ಲಿ ಫೈನಲ್ ಪ್ರೋಸೆಸ್ ಇದು ಪ್ಯಾಕ್ ಆಗ್ತಾ ಇದೆ.
ಹ್ಮ್. ಪ್ಯಾಕಿಂಗ್.
ಮುಂಚೆ ಎಲ್ಲ ನಾವು ಕೈನಲ್ಲೇ ಮಾಡ್ತಾ ಇದ್ವಿ.
ಹಾ.
ಇವತ್ತು ಪ್ರತಿನಿತ್ಯ ಸಾವಿರಾರು ಕೆ ಜಿ ಪ್ಯಾಕ್ ಆಗಬೇಕು, ಸಾವಿರಾರು ಕೆ ಜಿ ನಾವು ಹೊರಗಡೆ ಎಲ್ಲ ಕಳಿಸೋದ್ರಿಂದ ಎಲ್ಲ ಮಿಷಿನಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್.
ಇನ್ನು ಅಗೇನ್ ಬಾಕ್ಸಿಂಗನ್ನ ಕೈನಲ್ಲೇ ಮಾಡ್ತಾರೆ ಇದೇ ರೀತಿಯಾಗಿ.
ಹ್ಮ್.
ಸೊ
ಪ್ಯಾಕಿಂಗ್ ಆಗಿ ಕಂಪ್ಲೀಟ್ ಆಗಿ ಇಲ್ಲಿ ಬಂದ್ಮೇಲೆ ಇವರು ಬಾಕ್ಸ್.
ಹಾಂ ಬಾಕ್ಸ್ ಮಾಡ್ತಾರೆ. ಬಾಕ್ಸ್ ಅಂದಮೇಲೆ ಕಾಟನ್ ಆಗಿ ಲೋಡ್ ಆಗಿ ಗಾಡಿ ನಮ್ಮ ಡಿಸ್ಟ್ರಿಬ್ಯೂಟರ್ಗಳಿಗೆ.
ಹಾ.
ನಮ್ಗೆ ಇವತ್ತಿಗೊಂದು ನಾನ್ನೂರೈವತ್ತು ಜನ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಹ್ಮ್.
ರಿಟೇಲ್ ಶಾಪ್ಗಳು ಅಷ್ಟೇ ಬಹಳಷ್ಟಿದೆ. ಮತ್ತು ಈ ನಮ್ಮ ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಅಲ್ಲೆಲ್ಲ ಬಹಳಷ್ಟು ಡಿಸ್ಟ್ರಿಬ್ಯೂಟರ್ಸ್ಗಳು ರಿಟೇಲ್ ಶಾಪ್ಗಳಿಗೆ ಕಳಿಸ್ತೇವೆ. ಸೊ ಹಾಗಾಗಿ ಪ್ಯಾಕ್ ಆದ ತಕ್ಷಣ ನಮ್ದು ಯಾವತ್ತೂ ಕೂಡ ಪ್ರೊಡಕ್ಷನ್ ಆಗಿ ಇಲ್ಲಿ ಕೂರುವಂಥದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಂದೆರಡು ದಿನದಲ್ಲೇ ಇವತ್ತು ಪ್ರೊಡಕ್ಷನ್ ಆಗಿದ್ದು ಅಂಗಡಿಗೆ ಸೇರಿಬಿಡತ್ತೆ ನಾವು.
ಹೋಗ್ತಾ ಇರತ್ತೆ. ಓಕೆ.
ಹಾಗಾಗಿ ನಮ್ಮ ಪ್ರಾಡಕ್ಟ್ ಯಾವತ್ತೂ ಕೂಡ ಜನಗಳಿಗೆ ತಲುಪುವಾಗ ಫ್ರೆಶ್ ಆಗಿರುತ್ತೆ.
ಹ್ಮ್. ಹ್ಮ್.
ಯಾವತ್ತೂ ಕೂಡ ಫ್ರೆಶ್ನೆಸ್ಸನ್ನು ಕಾಪಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಪ್ರೊಡಕ್ಷನ್ ಆದಮೇಲೆ ಇಲ್ಲಿ ಇಡಬಾರ್ದು, ಡೈರೆಕ್ಟ್ ಅಂಗಡಿಗಳಿಗೆ ಯಾರ್ಯಾರ ರಿಕ್ವೈರ್ಮೆಂಟ್ ಅಲ್ಲಿಗೆ ತಲುಪಿಬಿಡುತ್ತೆ.
ಅಲ್ಲಿ ಕಳಿಸ್ಬಿಡ್ಬೇಕು. ಹ್ಮ್.
ಎಂಡ್ ಕಸ್ಟಮರ್ಗಳು ಕೂಡ ನಮ್ಮಲ್ಲಿ ವೆಬ್ಸೈಟ್ ಇರ್ಬೋದು, ಫೋನಿಗೆಲ್ಲ ಕಾಲ್ ಮಾಡಿ ಎಲ್ಲ ತರ್ಸ್ಕೊಂಡಿರ್ತಾರೆ. ಅವ್ರಿಗೆಲ್ಲರಿಗೂ ಅಷ್ಟೇ ಇವತ್ತಾಗಿದ್ದು ಹೆಚ್ಚು ಕಮ್ಮಿ ಇನ್ನೊಂದು ಎರಡು ದಿನದಲ್ಲಿ ಅವ್ರ ಕೈ ಸೇರುವಂಥ ಕೆಲಸ ಮಾಡ್ತೀವಿ ನಾವು.
ಓಕೆ.
ಸೊ ನಿಮ್ಗೆ ಅವಾಗಲೇ ಹೇಳ್ದಂಗೆ ಇದು ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ಬಜೆ, ಹಿಪ್ಪಲಿ, ವಾಯುವಿಳಂಗ, ನೆಗ್ಗಿನ ಮುಳ್ಳು, ಈ ರೀತಿ ಹದಿನೆಂಟು ಸಪ್ತಚಕ್ರ ಕೇಳಿರ್ಬೋದು ನೀವು.
ಹ್ಮ್. ಹರ್ಬ್ಸ್. ಹ್ಮ್.
ತ್ರಿಫಲ ಚೂರ್ಣ ಕೇಳಿದ್ರ,
ಕೇಳಿದ್ದೀನಿ.
ಗೋಕ್ಷುರ, ಹರಿದ್ರ, ಈ ಥರ ಹದಿನೆಂಟು ವಿಶೇಷ ಗಿಡಮೂಲಿಕೆಗಳನ್ನು ಹಾಕಿ ಮಾಡಿರುವಂಥದ್ದು.
ಗೋಕ್ಷುರ. ಹ್ಮ್.
ಎಷ್ಟೋ ಜನ ನನಗೆ ಇವತ್ತಿಗೆ ನಮ್ಮ ಆಫೀಸಿಗೆ ಫೋನ್ ಮಾಡ್ತಾರೆ. ಮುಂಚೆಲ್ಲ ನಾವೇ ಕಾಲ್ಗಳನ್ನು ರಿಸೀವ್ ಮಾಡ್ತಾ ಇದ್ವಿ.
ಹ್ಮ್.
ಆರ್ಥ್ರೈಟಿಸ್ ಪ್ರಾಬ್ಲಮ್ ಇರೋರು ಇರ್ಬೋದು, ಶುಗರ್ ಪೇಷಂಟ್ಸ್ ಇರ್ಬೋದು, ಬಿ ಪಿ ಪೇಷಂಟ್ಸ್ ಇರ್ಬೋದು, ಗ್ಯಾಸ್ಟ್ರಿಕ್ಕು, ಅವ್ರಿಗೆ ಏನು ತಿಂದರೂ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ.
ಹ್ಮ್.
ಈಗ ಗ್ಯಾಸ್ಟ್ರಿಕ್ ಒಂದು ಬಂತು ಅಂತ ಹೇಳಿದ್ರೆ ಎಲ್ಲ ಸಮಸ್ಯೆನೂ ಬರುತ್ತೆ. ಸೊ ಗ್ಯಾಸ್ಟ್ರಿಕ್ ಬರದೇ ಇರಂಗೆ ನೋಡ್ಕೊಬೇಕು ಅಂತ ಹೇಳಿದ್ರೆ ನಮಗೆ ನಮ್ಮ ಫುಡ್ಡಿಂದಲೇ ನಾವು ಕಂಟ್ರೋಲ್ ಮಾಡಬೇಕು. ಸೊ ನಾವು ಈ ಚೂರ್ಣದನ್ನು ಇದರ ಜೊತೆ ಇನ್ಕಾರ್ಪೊರೇಟ್ ಮಾಡಿದ ಉದ್ದೇಶನೇ ಅದು. ಸಿರಿಧಾನ್ಯದ ಜೊತೆಗೆ ಆರೋಗ್ಯಾಮೃತ ಚೂರ್ಣ, ಮಿಲ್ಲೆಕ್ಸ್ ಜೊತೆಗೆ ಚೂರ್ಣ. ಹಾಗಾಗಿ Millex Churnam. ಯಾಕೆ ಈ Millex Churnam ಅಷ್ಟು ಫೇಮಸ್ ಆಯಿತು ಅಂತ ಹೇಳಿದ್ರೆ, ಈ ಎಲ್ಲ ಆರೋಗ್ಯ ಸಮಸ್ಯೆ ಇರೋರು ಕೂಡ ನಮಗೆ ಫೋನ್ ಮಾಡಿ ಹೇಳಿದರೆ, ನಾನು ಕೇವಲ ಒಂದು ತಿಂಗಳೊಳಗಡೆ ನಾನು ಇದರಿಂದ ಒಳ್ಳೆ ರಿಸಲ್ಟ್ ಕಂಡ್ಕೊಂಡೆ ಅಂತ ಹೇಳ್ಬಿಟ್ಟು.
ಹ್ಮ್.
ಮತ್ತು P C O D, thyroid, ಈ ಥರ ಬಹಳಷ್ಟು ಹೆಣ್ಮಕ್ಳು ಕೂಡ ಏನೇನೋ ಒಂದಷ್ಟು ಸಮಸ್ಯೆಗಳು ಇವಾಗೆಲ್ಲ ಈಗೆಲ್ಲ ಬರ್ತಿರೋದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳೇ. ಅಂದರೆ ಇದು ಯಾವುದು ಕೂಡ ಕಾಯಿಲೆಗಳಲ್ಲ. ಈಗ ನೀವು ಬಿ ಪಿ, ಶುಗರು, ನೀವು ಇದನ್ನು ಕಾಯಿಲೆ ಅಂತೀರಾ, ಇದು ಕಾಯಿಲೆ ಅಲ್ಲ, ಇವೆಲ್ಲ ನ್ಯೂನ್ಯತೆಗಳು, ಅಂದರೆ ಡಿಫಿಷಿಯನ್ಸಿ ಇಂದ ಬರುವಂಥದ್ದು, ಅಂದರೆ ಒಂದು ದೇಹದಲ್ಲಿರುವ ಒಂದು ಒಂದು ನ್ಯೂನ್ಯತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಎಲ್ಲದಕ್ಕೂ ಕೂಡ ರಾಮಬಾಣದ ರೀತಿ ಆರೋಗ್ಯಾಮೃತ ಚೂರ್ಣ ಜೊತೆಗೆ ಈ ಮಿಲ್ಲೆಕ್ಸ್ ಚೂರ್ಣಂ ಏನಿದೆ ಇದು ಜನರಿಗೆ ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೂರು ವರ್ಷದಿಂದ ನೂರು ವರ್ಷದವರೆಗೆ Millex Churnam ಆದರೆ ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಅಂತಂದರೆ ಆರು ತಿಂಗಳಿನ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕು.
ಹ್ಮ್
ಆರು ತಿಂಗಳಿನ ಮೂರು ವರ್ಷದ ಒಳಗಿನ ಮಕ್ಕಳಿಗೆ ನಾವು ಮದರ್ ರೂಟ್ ಅಂತ ಒಂದು ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್
ನೀವು ಮಾರ್ಕೆಟಲ್ಲಿ ಸುಮಾರಷ್ಟು ಪ್ರಾಡಕ್ಟ್ಸ್ ನೋಡಿರ್ಬೋದು, ಅದರಲ್ಲಿ ಯಾವುದೋ ಒಂದು ಆರ್ಟಿಫಿಷಿಯಲ್ ಕಲರ್ಸ್ ಹಾಕಿರ್ತಾರೆ ಅಥವಾ ಏನೋ ಒಂದು ಫ್ಲೇವರ್ಸ್ ಹಾಕಿರ್ತಾರೆ.
ಹ್ಮ್
ಆದರೆ ಈ ಮದರ್ ರೂಟ್ ಅನ್ನೋದು ಮೇಯ್ನಾಗಿ ಏನಂತಂದರೆ ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಕಲರ್ಸ್ ಇಲ್ಲ, ಫ್ಲೇವರ್ಸ್ ಇಲ್ಲ. ಮಕ್ಳಿಗೆ ತುಂಬ ಚೆನ್ನಾಗಾಗತ್ತೆ. ನೀ ಶುಗರ್ ಕೂಡ ಇಲ್ಲ.
ಜೊತೆಗೆ ಶುಗರ್ ಕೂಡ ಇಲ್ಲ.
ನೀವು ಬೇಕಾದರೆ ಬೆಲ್ಲನ ಹಾಕಿ ಅದನ್ನ ಮಕ್ಳಿಗೆ ತಿನ್ನಿಸ್ಬೋದು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀರಾ ಅಲ್ವಾ?
ಹೌದು, ನಾನು ನಮ್ಮ ಚಿನ್ನಿಮಗೆ ಇದನ್ನು ಯೂಸ್ ಮಾಡ್ತಾ ಇದ್ದೆ ಸ್ಟಾರ್ಟಿಂಗ್ನಲ್ಲಿ.
ಹಾಂ
ಸೊ ನಮ್ಮ ದೀರುಗೆ ಯಾವಾಗ ಸಾಲಿಡ್ ಇಂಟ್ರಡ್ಯೂಸ್ ಮಾಡ್ತೀನಲ್ವ, ಅವಾಗಿಂದ ಅವನಿಗೂ ಕೂಡ ಸರಿ ರೂಪದಲ್ಲಿ ಕೊಡ್ತಾ ಇದ್ದೀನಿ. ಸೊ ಈ ಮದರ್ ರೂಟ್ ಮಿಲೆಕ್ಸ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಅದು ಮಾಡೋದು ಹೇಗೆ, ಸೊ ಅದೆಲ್ಲ ತಿಳ್ಕೊಂಡಿದ್ದೀನಿ.
ಹಾಂ
ಸೊ ನಮ್ಮ ವ್ಯೂವರ್ಸ್ಗೂ ಕೂಡ ನಿಮ್ಮ ಮೂಲಕ, ಅಂದರೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದರೆ ಈ ಪ್ರಾಡಕ್ಟ್ ಮಾಡಿರೋದು ನೀವು.
ಹಾಂ ಹೌದು ಹೌದು ಹೌದು
ಸೊ ವಿಡಿಯೋದಲ್ಲಿ ಹೇಳಿದ್ರೆ ಸಾಕಷ್ಟು ವ್ಯೂವರ್ಸ್ಗೆ ಹೆಲ್ಪ್ ಆಗತ್ತೆ ಅದು.
ಹೌದು. ಈಗ ಎಲ್ಲ ತಾಯಂದ್ರಿಗೂ ಹೇಗೆ ಅಂತಂದರೆ ಒಂದು ಆರು ತಿಂಗಳ ತನಕ ಅವರು ಜಸ್ಟ್ ಎದೆ ಹಾಲನ್ನು ಕುಡಿಸ್ತಾ ಇರ್ತಾರೆ. ಆರು ತಿಂಗಳ ಮೇಲೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕು ಅಂತ ತಕ್ಷಣ ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗಿಬಿಡತ್ತೆ. ಕೆಲವೊಬ್ರು ಹೇಳ್ತಾರೆ ಜಸ್ಟ್ ರಾಗಿ ಅಷ್ಟೇ ತಿನ್ನಿಸ್ಬೇಕು, ಕೆಲವೊಬ್ರು ಅಕ್ಕಿ ಅಷ್ಟೇ ತಿನ್ನಿಸ್ಬೇಕು ಅಂತ ಹೇಳ್ತಾರೆ, ಕೆಲವೊಬ್ರು ಡ್ರೈ ಫ್ರೂಟ್ಸ್ ತಿನ್ನಿಸ್ಲೇಬಾರ್ದು, ಏನೇನೋ ಹೇಳ್ತಾರೆ.
ಹಾಂ
ಆ ಕನ್ಫ್ಯೂಷನ್ಸ್ನೆಲ್ಲ ಬಿಟ್ಟು ಅವ್ರು ಆರು ತಿಂಗಳ ಆದಮೇಲೆ ಮದರ್ ರೂಟನ್ನ ಡೈಲಿ ಒನ್ಸ್ ಕೊಡಬಹುದು. ಅದ್ರದ್ದು ಸ್ವಲ್ಪ ಸ್ವಲ್ಪನೇ ಗೇಜ್ ಜಾಸ್ತಿ ಮಾಡ್ತಾ ಡೈಲಿ ಟ್ವೈಸ್ ಆ ಥರ ಎಲ್ಲ ಮಾಡ್ತಾ ಹೋಗ್ಬೋದು.
ಹ್ಞೂ
ಮೇಯ್ನಾಗಿ ಇದರಲ್ಲಿ ಏನು ಯೂಸ್ ಮಾಡಿದೀವಿ ಅಂತಂದರೆ ರಾಗಿ, ಕೆಂಪಕ್ಕಿ, ಕೆಂಪಕ್ಕಿ ಅಂತಂದರೆ ಕಂಪ್ಲೀಟ್ ಕೆಂಪ್ ರೆಡ್ ರೈಸ್ ಅಂತ ಹೇಳ್ತಾರಲ್ಲ ಅದನ್ನು ಯೂಸ್ ಮಾಡಿದ್ದೀವಿ.
ಹ್ಞೂ ರೆಡ್ ರೈಸ್.
ಆಮೇಲೆ ಹೆಸರು ಕಾಳನ್ನು ಯೂಸ್ ಮಾಡಿದ್ದೀವಿ, ಗೋಧಿ, ಡ್ರೈ ಫ್ರೂಟ್ಸು ಈ ಥರದ್ದನ್ನೆಲ್ಲ ಯೂಸ್ ಮಾಡಿದ್ದೀವಿ.
ಹ್ಞೂ
ಮಕ್ಕಳಿಗೆ ಏನಾಗುತ್ತೆ ಅಂತಂದರೆ ತಿನ್ಲಿಕ್ಕೆ ತುಂಬ ಟೇಸ್ಟಿ ಆಗಿರುತ್ತೆ, ಈಸಿಯಾಗಿ ಜೀರ್ಣ ಆಗತ್ತೆ, ಜೀರ್ಣದ ಇಶ್ಯೂಸ್ ಏನೂ ಬರಲ್ಲ.
ಹ್ಞೂ
ಇದರಿಂದ ಮತ್ತೆ ಏನಾಗುತ್ತೆ ಅಂದರೆ ಹೋಲ್ ಡೇ ಅವರು ಆ್ಯಕ್ಟಿವ್ ಆಗಿರ್ತಾರೆ, ಇಮ್ಯುನಿಟಿ ಲೆವೆಲ್ ಚೆನ್ನಾಗಾಗತ್ತೆ, ಆಮೇಲೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ.
ಹ್ಞೂ
ಒಟ್ಟಿನಲ್ಲಿ ಆರು ಆರು ತಿಂಗಳಿಂದ ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಯಾವ್ಯಾವ ಒಂದು ಸಮತೋಲನ ಆರೋಗ್ಯ ಬೇಕೋ ಅದೆಲ್ಲ ಇದರಲ್ಲಿ ಪ್ರೊವೈಡ್ ಆಗತ್ತೆ.
ಹ್ಞೂ ಓಕೆ, ಇನ್ನೊಂದೈದು ಗೊತ್ತಾ, ಈಗ ನಾವು ಅಲ್ಲಿ ಇಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಲ್ವ, ಸೊ ನಾನು ಇದನ್ನ ಎಲ್ಲ ಕಡೆನೂ ಕ್ಯಾರಿ ಮಾಡ್ತಾ ಇದ್ದೀನಿ, ಯಾಕೆಂದರೆ ಹೋಗಿದ್ದ ಕಡೆ ಮಗು ತಿನ್ನಲ್ಲ.
ಹೌದು. ಹ್ಞೂ ತಿನ್ನಲ್ಲ, ಹೌದು
ಸೊ ಇದಾದರೆ ಮನೆ ಊಟ ಮನೆ ಊಟ ಮಾಡ್ಕೊಡೋದ್ರಿಂದ
ಹೌದು ಹೌದು. ಈಗ ಹೊರಗಡೆ ಆದ್ರೆ ಅದಕ್ಕೆ ಸೋಡಾ ಹಾಕಿರ್ತಾರೆ, ಏನೋ ಒಂದು ಹಾಕಿರ್ತಾರೆ.
ಕೊಡಕ್ ನಮಗೂ ಭಯ.
ಹಾ, ಅದರಿಂದ ಅವಕ್ಕೆ ಇಶ್ಯೂಸ್ ಆಗತ್ತೆ, ಅಜೀರ್ಣ ಆ ಥರ ಏನಾದರೂ ಆಗತ್ತೆ. ಅದ್ರ ಬದಲು ಇದನ್ನ ಕ್ಯಾರಿ ಮಾಡಿದ್ರೆ ಈಸಿಯಾಗಿ ಮಾಡಬಹುದು, ಈಸಿಯಾಗಿ ತಿನ್ನಿಸ್ಲೂಬಹುದು, ರುಚಿಯಾಗಿರೋದ್ರಿಂದ ಚೆನ್ನಾಗಿ ತಿಂತಾರೆ.
ಹೌದು ಹೌದು. ಸೊ ಇದರಿಂದ ತುಂಬ ಜನರಿಗೆ ಅನುಕೂಲವಾಗಿದೆ. ಮೇಯ್ನಾಗಿ ಹೇಳಬೇಕು ಅಂದರೆ ನಾನು ದಿನಾಲೂ ಒಂದು ಕಪ್ನಷ್ಟು ಅವನಿಗೆ ಮಾಡಿ ತಿನ್ನಿಸ್ತಾ ಇರೋದ್ರಿಂದ ಸೊ ಎಲ್ಲ ಥರದ ಅಂದರೆ ಅವನ ದೇಹಕ್ಕೆ ಬೇಕಾಗಿರುವಂತಹದ್ದು ಎಲ್ಲದೂ ಸಿಗ್ತಾ ಇದೆ ಅನ್ನೋದು ನನಗೆ ಚೆನ್ನಾಗಿ ನಂಬಿಕೆ ಇದೆ.
ಹೌದು ಹೌದು. ನೀವು ಇದು ಹೇಳಿದ್ರಲ್ಲ, ಒಂದು ತಾಯಿಯಾಗಿ ಕೇಳಕ್ ತುಂಬಾ ಖುಷಿ ಆಗತ್ತೆ ನನಗೂ ಕೂಡ.
<laughs> ಸೊ ತುಂಬ ಜನರು ತಾಯಂದ್ರು ನೋಡ್ತಾ ಇರ್ತಾರೆ.
ಹೌದು, ಅವ್ರಿಗೆ ಹೆಲ್ಪ್ ಆಗೇ ಆಗತ್ತೆ.
ಸೊ ಇದು ತುಂಬ ಹೆಲ್ಪ್ ಆಗಲಿ ಅಂತ.
ಹೌದು. ಮಿಲೆಕ್ಸ್ ಚೂರ್ಣಮು ಮದರ್ ರೂಟ್ ಅಲ್ದೇನೆ ಮಿಲೆಕ್ಸ್ ಬ್ರ್ಯಾಂಡ್ ಅಂಡರಲ್ಲಿ ನಾವು ರೀಸೆಂಟಾಗಿ, ರೀಸೆಂಟ್ ಅಂದರೆ ಒಂದು ಫೋರ್ ಮಂತ್ಸ್ ಆಯಿತು, ಒಂದಿಷ್ಟು ಬ್ರೇಕ್ಫಾಸ್ಟ್ ಐಟಮ್ಸ್ನ ಬಿಟ್ವಿ.
ಹ್ಞೂ
ಇದು ಮೇಯ್ನಾಗಿ ನಾವೇನು ಕಾನ್ಸಂಟ್ರೇಟ್ ಮಾಡಿದ್ದು ಅಂತಂದರೆ, ಈ ಸಿಟಿಯಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲೆಲ್ಲೋ ಹೊರಗಡೆ ತಿನ್ನೋದ್ಕಿಂತ ಮನೇಲೇ ಮಾಡಿಕೊಂಡು ಇನ್ಸ್ಟಂಟಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಪ್ರಿಪೇರ್ ಆಗಿಬಿಡುತ್ತೆ.
ಹ್ಞೂ ಓಕೆ. ಹ್ಞೂ
ಇದರಲ್ಲೂ ಮೇಯ್ನಾಗಿ ನಾವು ಸಿರಿಧಾನ್ಯನೇ ಯೂಸ್ ಮಾಡಿರೋವಂಥದ್ದು, ಸಿರಿಧಾನ್ಯದ ಇಡ್ಲಿ ಇದು.
ಹೌದು, ಇದು ಟ್ರೈ ಮಾಡಿದ್ದೀನಿ ನಾನು, ಚೆನ್ನಾಗಿದೆ.
ಹಾಂ, ಟ್ರೈ ಮಾಡಿದ್ದೀರಾ. ಇದರಲ್ಲಿ ನಾವೀಗ ಹೊಸದಾಗಿ ಚಟ್ನಿ ಪುಡಿನೂ ಬಿಟ್ಟಿದ್ದೀವಿ, ಅದು ಕೂಡ ಸಿರಿಧಾನ್ಯದ್ದೇ, ಸಿರಿಧಾನ್ಯದ್ದೇ ಚಟ್ನಿ ಪೌಡರ್ ಬಿಟ್ಟಿದ್ದೀವಿ.
ಓಕೆ, ಚಟ್ನಿ ಪೌಡರ್.
ಹೌದು, ಸಿರಿಧಾನ್ಯದ ಇಡ್ಲಿ, ಆಮೇಲೆ ಸಿರಿಧಾನ್ಯದ ದೋಸೆ ಇದೆ, ಆ್ಯಂಡ್ ಅಗೇನ್ ಸಿರಿಧಾನ್ಯದ ಉಪ್ಪಿಟ್ಟು, ಇದು ಕೂಡ ತುಂಬ ಫೇಮಸ್ಸು, ತುಂಬ ಚೆನ್ನಾಗಿದೆ.
ಹಾಂ,
ಸಿರಿಧಾನ್ಯದ ಉಪ್ಪಿಟ್ಟಿದೆ, ಸಿರಿ ಆಮೇಲೆ ರಾಗಿ ದೋಸೆ ಇದೆ, ಅದೇ ಥರ ರಾಗಿ ಇಡ್ಲಿ ಕೂಡ ಇದೆ. ಅದು ಎಲ್ಲದರಲ್ಲೂ ಕೂಡ ನಾವು ಸಿರಿಧಾನ್ಯದ ಚಟ್ನಿ ಪುಡಿ ಫ್ರೀಯಾಗಿ ಕೊಡ್ತೀವಿ. ಅವರು ತಿಂಡಿ ಮಾಡ್ಕೊಳ್ಳೋದು, ಚಟ್ನಿ ಮಾಡ್ಕೊಳ್ಳೋದು ಬೇಡ, ಚಟ್ನಿ ಪೌಡರ್ ಕೂಡ <laughs> ನಾವೇ ಕೊಡ್ತೀವಿ.
ಓಕೆ, ಇದರಿಂದ ನಮ್ಗೆ ತುಂಬ ಟೈಮ್ ಸೇವ್ ಆಗುತ್ತೆ.
ಹೌದು ಹೌದು, ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಕೂಡ.
ಓಕೆ ಅನಿಲ್ ಅವರೇ, ನಾನು ನಿಮ್ಮ ಎರಡು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೆ. ಬಟ್ ಇಷ್ಟು ದಿವಸ ನಾನು ಏನು ಅಂದ್ಕೊಂಡಿದ್ದೆ, ಸೊ ಯೂಶ್ವಲಿ ಹೇಗೆ ಆದರೆ ಹಿಂದೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ, ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅನ್ನೋದಷ್ಟೇ ಗೊತ್ತಿತ್ತು. ಬಟ್ ಇಲ್ಲಿ ವಿಸಿಟ್ ಮಾಡಿದಾಗ ನೀವು ಅದು ಕ್ಲೀನ್ ಮಾಡೋದಾಗಿರ್ಬಹುದು, ಅದನ್ನೆಲ್ಲದು ಹೈಜೀನಾಗಿ ಮೇಂಟೈನ್ ಮಾಡ್ತಾ ಇದ್ದೀರಲ್ವ, ಅದು ನನಗೆ ತುಂಬ ಇಷ್ಟ ಆಯಿತು.
Thank you,
so ಯಾಕೆಂದರೆ ನಾನು ಇಲ್ಲಿ ಬಂದು ಡೈರೆಕ್ಟಾಗಿ ನೋಡಿದಾಗ್ಲೇ ನನಗೆ ಈಗ ಕಾನ್ಫಿಡೆನ್ಸ್ ಬಂತು. ಈಗ ನನ್ನ ನಾನು ವ್ಯೂವರ್ಸಿಗೆ ಹೇಳಬೇಕು ಅಂದ್ರೆ ಕಾನ್ಫಿಡೆಂಟಾಗಿ ಹೇಳ್ತೀನಿ, ಯಾಕೆಂದರೆ ನೋಡಿದ್ದೀನಿ ನಾನು ಹೇಗೆಲ್ಲ ಅದನ್ನು ಕ್ಲೀನ್ ಮಾಡ್ತೀರಾ, ಆ ಪ್ರಾಸೆಸ್ ಎಲ್ಲ ನೀವು ಹೇಗೆ ಮಾಡ್ತೀರಲ್ವ, ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾನು ನನ್ನ ಮಗುಗೆ ಫೀಡ್ ಮಾಡಬೇಕಾದ್ರೆ ಇದು ಹೇಗೆ ಫೀಲ್ ಆಗ್ತಾ ಇದೆ ಅಂದರೆ, ಒಂದು ಅಮ್ಮ ಮಾಡ್ದ ಹಾಗೆ, ಮನೇಲಿ ಅಮ್ಮ ಹೇಗೆ ಮಾಡ್ತಾರಲ್ವ, ಸೊ ಅದೇ ಥರ ಇಲ್ಲಿ ನಡೀತಾ ಇದೆ. ತುಂಬ ಖುಷಿ ಆಗತ್ತೆ. ಸೊ ಇದೇ ರೀತಿಯಾಗಿ ಮುಂದುವರಿಸಿ.
ತುಂಬ thank you madam.
So ನಮ್ಮಂಥ ಜನರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಈಗಿನ ಬ್ಯುಸಿ ಲೈಫ್ ಸ್ಟೈಲಲ್ಲಿ ನಾವು ಏನು ತಿಂದ್ರೂ ಭಯನೇ ಅಲ್ವಾ.
ಹೌದು,
ಸೊ ಈ ಥರ ನೀಟಾಗಿ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರತ್ತೆ, ಹಾಗೆ ನಿಮಗೂ ಒಂದು ಒಳ್ಳೆ ಹೆಸರು ಬರಲಿ, ಇದೇ ರೀತಿಯಾಗಿ ಮುಂದೆ ಬರಲಿ ಅಂತ ಹೇಳಿ ಬಯಸ್ತೀನಿ.
ತುಂಬ thank you madam. ನೀವು ಕೂಡ ಈ ಒಂದು ಪುಟ್ಟ ಹಳ್ಳಿಗೆ ಅಷ್ಟು ದೂರದಿಂದ ನಮ್ಮ ಈ ಕೆಲಸವನ್ನು ಜನರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದ್ರಿ.
ನೀವು ಉಪಯೋಗಿಸ್ತಾ ಇರೋದ್ರ ಜೊತೆಗೆ ಇದ್ರ ಬಗ್ಗೆ ನೀವು ಏನು ನೋಡಿದ್ರೆ ಅದನ್ನು ಜನಗಳಿಗೂ ಹೇಳ್ತಾ ಇದ್ದೀರಾ.
ಹ್ಞೂ
ಸೊ ನಿಮಗೂ ಕೂಡ ತುಂಬ thank you madam.
Thank you so much. <laughs> ತಮಗೂ thank you. So ನೋಡಿದ್ರಲ್ವಾ friends, so ಇವತ್ತಂತೂ ತುಂಬಾ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ನಾನು ಎಷ್ಟು ತಿಳ್ಕೊಂಡಿದ್ದೇನೋ ನೀವು ಅಷ್ಟೇ ತಿಳ್ಕೊಂಡಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ಸನ್ನು ಆರಾಮ್ಸೆ ನಾವು ಯೂಸ್ ಮಾಡ್ಬೋದು. ಏನು ನಮ್ಮ ಮನೇಲಿ ಹೇಗೆ ನಾವು ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ತೀವಿ ಮಾಡ್ಕೊಳ್ತೀವಲ್ವ, ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ನಡೀತಾ ಇದೆ. ಆ್ಯಂಡ್ ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.